ನಮಸ್ಕಾರ ಎಲ್ಲರಿಗೂ. ಇವತ್ತು ದೇವಿಯ ಎರಡನೇ ದಿನ. ದೇವಿಯನ್ನ ಇವತ್ತು ಬ್ರಹ್ಮಚಾರಿಣಿಯಾಗಿ ಆರಾಧನೆ ಮಾಡ್ತೀವಿ. ಹಾಗಿದ್ರೆ ಪಾರ್ವತಿ ದೇವಿ ಹೇಗೆ ಬ್ರಹ್ಮಚಾರಿಣಿ ಆದ್ರೂ, ಏನವರ ಕತೆ ಅನ್ನೋದನ್ನ ನೋಡೋಣ.
ಸತೀದೇವಿ ಶಿವನನ್ನು ಮರುಪಡೆಯಲು ಮರುಜನ್ಮವನ್ನು ತಾಳಿರ್ತಾರೆ.
ಹಿಮಾಲಯ ಪರ್ವತದಲ್ಲಿ ಹಾಡುತ್ತಿದ್ದ ಸಮಯದಲ್ಲಿ ನಾರದ ಮುನಿಗಳು ತನ್ನ ಜೀವನದ ಉದ್ದೇಶವನ್ನು ತಿಳಿಸಲು ಶಿವನನ್ನು ಮದುವೆ ಆಗಲು ಮನವರಿಕೆ ಮಾಡುತ್ತಾರೆ.
ನಾರದ ಮುನಿಗಳ ಉಪದೇಶದಲ್ಲಿ ಘೋರ ತಪಸ್ಸಿಗೆ ಕೂರ್ತಾರೆ.
ತಾನು ರಾಣಿ ಆಗಿದ್ದರೂ ಸಹ ಎಲ್ಲ ಬಿಟ್ಟು ಪರ್ವತಕ್ಕೆ ಬಂದು ಹೂ ಹಣ್ಣು ಅಷ್ಟೇ ಸೇವಿಸುತ್ತಾ, ಕೆಲವೊಂದು ಬಾರಿ ಎಲೆಯನ್ನು ಸೇವಿಸುತ್ತಾ ಇರುತ್ತಾರೆ. ಹೀಗಾಗಿ ಅವರಿಗೆ ಅನುಪಮ ಅನ್ನೋ ಮತ್ತೊಂದು ಹೆಸರು ಕೂಡ ಬರುತ್ತೆ.
ಶಿವನು ಸನ್ಯಾಸಿ ರೂಪದಲ್ಲಿ ಆಕೆಯನ್ನು ಪರೀಕ್ಷಿಸಲು ಬರುತ್ತಾನೆ. ಆಕೆಯ ಭಕ್ತಿಗೆ ಮನವೊಲಿದ ಶಿವ ಆಕೆಯನ್ನು ಮದುವೆಯಾಗಲು ಒಪ್ಕೋತಾರೆ.
ಹೀಗೆ ಇಂಥ ಘೋರ ತಪಸ್ಸನ್ನು ಮಾಡಿದ ಪಾರ್ವತಿಗೆ ಬ್ರಹ್ಮಚಾರಿಣಿ ಎಂದು ಹೆಸರು ಬರುತ್ತಾರೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿನ ಕಲರ್ ಕೋಡ್ ಬಂದ್ಬಿಟ್ಟು ಗ್ರೀನ್. ನಾವು ಗ್ರೀನನ್ನೇ ಹಾಕೊಂಡಿದ್ದೀವಿ. ಸೊ ನಿನ್ನೆ ಹೇಳಿದ ಹಾಗೇನೆ ಇವತ್ತು ಕೂಡ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. Thank you.